ನಮಸ್ತೆ ಕರ್ನಾಟಕ, ನಾನು ಪೂರ್ಣಿಮಾ ಗುರುಮೂರ್ತಿ. ಬನ್ನಿ, ಇವತ್ತು ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾವು ನಮ್ಮ ಮಿಸ್ ಮನೆಗೆ ಹೋಗ್ತಾ ಇದ್ದೀವಿ. ತುಂಬ ವರ್ಷಗಳ ಮೇಲೆ ಅವ್ರನ್ನ ಮೀಟ್ ಮಾಡಬೇಕು ಅಂತ ಹೋಗ್ತಾ ಇದ್ದೀವಿ.
Let's go.
Oh my god.
So ಅವ್ರಿಗೆ ನಾವು ಬರೋದು ಗೊತ್ತಿಲ್ಲ. ಅವ್ರ ಹೆಸರು ಸುಮತಿ ಅಂತ. ಮಮತಾ ಅವ್ರ ಮನೆಗೂ ಅವ್ರ ಮನೆಗೂ ವಾಕಬಲ್ ಡಿಸ್ಟೆನ್ಸು. ಸೊ ಅದಕ್ಕಾಗಿ ಹೋಗ್ತಾ ಇದ್ದೀವಿ, ಬನ್ನಿ.
ನಡಿ ನಡಿ, ಒಳಗಡೆ ನಡಿ. ಸರ್ಪ್ರೈಸ್!
ಹೆಂಗಿದ್ಯಮ್ಮ? ಏಯ್, ಇವಾಗ ಬಂದು ಫೋಟೋ ಹಿಡಿತೀಯಲ್ಲ, ನಾನು ಇವಾಗ ಬಂದು ಎಣ್ಣೆ ಹಚ್ಕೊಂಡು.
Oh my god.
ಈಗ ಬಂದು ಎಣ್ಣೆ ಹಚ್ಕೊಂಡು ಡ್ರೆಸ್ ಎಲ್ಲ ಚೇಂಜ್ ಮಾಡಿದಾಗ ಯಾರಾದ್ರೂ ಹಿಡಿತಾರ?
ಹಿಡಿಬಾರ್ದಾ?
ಹ್ಞೂ, ಸ್ಯಾರಿ ಉಟ್ಕೊಂಡಿದ್ದಾಗ ಹಿಡಿಬೇಕು.
ಹಂಗಾರೆ ನೀವು ಸ್ಯಾರಿ ಉಟ್ಕೊಂಡಾಗ ಬರ್ಬೇಕು ನಾನು.
ಬರೀ ಇಂಥದೇ.
ಚೆನ್ನಾಗಿದ್ದೀರ ಅಂಕಲ್?
ನೀನ್ ಬರ್ತೀಯ ಅಂತ ನಂಗೆ ಇನ್ಫಾರ್ಮ್ ಮಾಡ್ಬೇಕಾಗಿತ್ತು.
ಚೆನ್ನ
Uh-oh.
ಹಾ, ಇವಾಗ ಮಕ ತೊಳ್ಕೊಂಡು ಕುತ್ಕೊಮ್ಮ.
ಪರವಾಗಿಲ್ಲ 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 ಪರವಾಗಿಲ್ಲ.
ಏನ್ ತುಂಬಾ ದೂರ ಬಂದ್ಬಿಟ್ಟಿದ್ಯಾ? ನಿನ್ ದೊಡ್ಡ ಮಗಳಲ್ವಾ ನೀನು?
ಬಂದೆ. ಹಾ, ದೊಡ್ಡ ಮಗಳು, ಅವಳು ಚಿಕ್ಕವಳು.
ಹ್ಮ್.
ಇದು ಏನಕ್ಕೆ ಇಟ್ಟಿದ್ದೀರಾ?
ಅದೇ ಬೇಳೆ ಹಾಕ್ಬಿಟ್ಟು ಮಸಿ ಅದು.
ನೋಡಿ, ಮಣ್ಣಿನ ಮಡ್ಕೆಲಿ ಮಸಿತಾರಂತೆ.
ಹ್ಮ್.
ನೋಡು, ಎಷ್ಟು ಚೆನ್ನಾಗೈತೆ.
ಏಯ್, ನಾನು ಚೆನ್ನಾಗಿರೋ ಡ್ರೆಸ್ ಹಾಕೊಂಡ್ಬರ್ತೀನಿ.
ಎಷ್ಟು ಟಯರ್ಡ್ ಬಂದಿದ್ದೀನಿ ಗೊತ್ತಾ?
ನೀವು ಅನ್ಕೊಬೋದು ಇವ್ರು ಯಾರು ಮಿಸ್ ಅಂತ. ಇವರು ನಮಗೆ ಮಿಸ್ ಅಲ್ಲ, ಇವರು ನನ್ನ ಫ್ರೆಂಡ್ ಇದ್ದಾಳಲ್ಲ, ಅವಳ ಹಸ್ಬೆಂಡ್ ಜೊತೆ ಕೆಲಸ ಮಾಡ್ತಾಯಿದ್ರು, ಟೀಚರಾಗಿ ವರ್ಕ್ ಮಾಡ್ತಾಯಿದ್ರು ಫಸ್ಟು. ಸೊ ಆವಾಗ ಪರಿಚಯ ಆಗಿದ್ದು, ನನ್ನ ಫ್ರೆಂಡ್ ಜೊತೆಗೆ ಪರಿಚಯ ಆಗಿದ್ದು ಇವರು. ಹದಿನೇಳು ವರ್ಷನೇ ಆಯಿತು ಇವ್ರನ್ನ ಮೀಟ್ ಮಾಡಿ. ಆವಾಗಿಂದ ಇವಾಗಲೂ ನಾವು ಕಾಂಟ್ಯಾಕ್ಟಲ್ಲಿ ಇದ್ದೀವಿ. ನಮ್ಮನ್ನು ಕಂಡ್ರೆ ತುಂಬಾ ಇಷ್ಟಪಡ್ತಾರೆ. ಸೊ ಅದಕ್ಕೆ
ಚೆನ್ನಾಗಿದೆ.
ನನ್ ಜ್ಞಾಪಕ ಇದೆಯಮ್ಮ?
ನಮಗೂ ಅವರಂದರೆ ಇಷ್ಟ.
ಇಲ್ಲ, ಮಾತಾಗೋಳೆ.
ನೀವು ಇಷ್ಟೇ ಇಷ್ಟಿಲ್ಲಲ್ವಾ?
ನೋಡಿಲ್ಲ. ಮಿಸ್ಸು, ನಮ್ಮ ಮಿಸ್ ಇವರು.
ಯಾವ ಮಿಸ್ಸು?
ಬಾಳ ಒಳ್ಳೆಯವ್ರು ನಮ್ಮ ಮಿಸ್ಸು.
ನಮ್ಮ ಮಿಸ್ಸು ಏನ್ ಹೇಳಿದ್ರು
ಏನ್ ಹೇಳಿದ್ರು ಎಸ್ ಎಸ್. ನಗ್ತಾ ನಗ್ತಾ ಮಾತಾಡುತ್ತಾರೆ, ಊರಿಗೆಲ್ಲ ಫೇಮಸ್.
ಮಾತಾಡ್ತಾರೆ, ಊರಿಗೆಲ್ಲ ಫೇಮಸ್.
ಸ್ಕೂಲಿಗೆಲ್ಲ, ಊರಿಗೆ.
ಊರಿಗೇನೆ. Okay okay.
ಅಭಿಲ್ವಾ?
ಇಲ್ಲ ಕಣೆ, ಅವನು ಇವತ್ತು ಲೇಟಾಗಿ ಬರ್ತಾನೆ. ನಾನು ತಿರುಪತಿಗೆ ಹೋಗ್ಬಿಟ್ಟು ಇವತ್ತು ಬೆಳಗ್ಗೆನೆ ಬಂದಿದ್ದು.
ಹ್ಮ್ ನಾನು ಅಲ್ಲಿ ಆಫೀಸ್ ಹತ್ರ ಬರೋಣ ಅನ್ಕೊಂಡೆ. ಇಷ್ಟೊತ್ತಿಗೆ ಮನೆಗೆ ಹೋಗಿರ್ತಾರೆ ಅಂತ ಮನೆ ಕರ್ಕೊಂಡ್ಬಂದು.
ಹ್ಞೂ, ಹೌದಾ? ನಾನು ಇವತ್ತು ಸಿಕ್ಸ್ ಓ ಕ್ಲಾಕ್ಗೆ ಬಿಟ್ಬಿಟ್ಟೆ. ತುಂಬ ಕಾಲು ನೋವು, ಹಿಪ್ ನೋವು ಎಲ್ಲ.
ಹ್ಮ್ ಹ್ಮ್
ತಿರುಪತಿಗೆ ಹೋಗಿದ್ವಿ. ಜಸ್ಟ್ ಏನು ಎತ್ತಿಟ್ಟಿಲ್ಲ, ಎಲ್ಲ ಹಂಗಂಗೆ ಬಿಟ್ಟಾಕಿದ್ದೀನಿ.
ನಮ್ಮನೇಲಿ ನೋಡ್ಬೇಕು ನೀವು.
ಇವಾಗ ದೇವ್ರ ಪಾತ್ರೆ ಇದೆಯಲ್ಲ, ನಾಳೆ ಫ್ರೈಡೆ ಅಲ್ವಾ, ತೊಳ್ಕೊಂಡು ಹೋಗ್ತಾ ಇದ್ದೆ.
ನಮಗೆ ಮನೆಯೆಲ್ಲ ತೋರಿಸಿದ್ರು. ತುಂಬ ಖುಷಿಯಾಗಿರ್ತಾರೆ ಯಾವಾಗ್ಲೂ ಅವರು, ಯಾವಾಗಲೂ ನಗ್ನಗ್ತಾ ಇರ್ತಾರೆ.
ಬಾಯ್ ಬಾಯ್.
ಫೋನ್ ಮಾಡಿಬಿಟ್ಟು ಬಾರೆ.
ಹ್ಞೂ, ಓಕೆ.
Goodbye.
ಇವತ್ತಾ? ನಾನು ಅಲ್ಲೋ ರೊಟ್ಟಿ ರೊಟ್ಟಿ ರೊಟ್ಟಿ.
ಮಿಸ್ಗೆ ನಾನು ಮಾಡೋ ರೊಟ್ಟಿ ಅಂದರೆ ತುಂಬ ಇಷ್ಟ, ತುಂಬ ಇಷ್ಟಪಡ್ತಾರೆ. ಸೊ ನಾಳೆ ಬಂದು ನನಗೆ ರೊಟ್ಟಿ ಮಾಡಿಕೊಡು ಅಂತ ಹೇಳಿದರು. ಸರಿ ಆಯಿತು ಅಂತ ಬೆಳಗ್ಗೆ ಬರ್ತೀನಿ ಅಂದ್ಬಿಟ್ಟು ಅಲ್ಲಿಂದ ಹೊರಟ್ವಿ. ಅಲ್ಲಿಂದ ಇವಳು ಮಮತಾ ಕೆಲಸ ಮಾಡ್ತಾಯಿದ್ಲಲ್ಲ, ಅಲ್ಲಿ ಹೋಗೋಣ ಅಂದ್ಬಿಟ್ಟು ಅದೇ ಆನ್ the way ಇರೋದದು, ಅಲ್ಲಿ ಹೋಗೋಣ ಅಂತ ಅಲ್ಲಿಗೆ ಹೋದ್ವಿ.
Let's go.
ಮೊದಲು ಕೆಲಸ ಮಾಡ್ತಾಯಿದ್ಲು, ಇವಾಗ ಕೆಲಸ ಮಾಡ್ತಾಯಿಲ್ಲ, ಇಲ್ಲಿ ಕೆಲಸ ಬಿಟ್ಬಿಟ್ಟಿದ್ದಾಳೆ. ಇಲ್ಲಿ ಏನಾದರೂ ಐಟಮ್ಸ್ನ ತಗೊಂಡು ಅವಳ ಫ್ರೆಂಡ್ ಇದ್ದಾಳೆ, ಆ ಫ್ರೆಂಡ್ ಶ್ರುತಿ ಅಂತ, ಅವ್ರನ್ನ ಮಾತಾಡಿಸ್ಬಿಟ್ಟು ಬರೋಣ ಅಂತ ಕರ್ಕೊಂಡೋದ್ಲು. ಈ ಸೇಲಲ್ಲಿ ಎಲ್ಲ ಥರ ವೆರೈಟೀಸ್ ಐಟಮ್ಸ್ ಎಲ್ಲ ಇತ್ತು. ಮನೆ ಬಳಕೆಗೆ ಬೇಕಾಗೋಂಥ ಎಲ್ಲದು, ಬಟ್ಟೆಯಿಂದ ಹಿಡಿದು ಪ್ಲಾಸ್ಟಿಕ್ ಐಟಮ್ಸು, ಸ್ಟೀಲ್ ಐಟಮ್ಸು ಪ್ರತಿಯೊಂದು ಇತ್ತು. ತುಂಬ ಅಟ್ರಾಕ್ಟಿವ್ ಆಗಿತ್ತು ಈ ಸೇಲು. ಇವರೇ ನೋಡಿ ಮಮತಾ ಫ್ರೆಂಡು. ಅವರು ನಾವು ಹೋದ ತಕ್ಷಣ Deeksha ವೀಡಿಯೋ ಮಾಡೋದು ನೋಡ್ಬಿಟ್ಟು ಮುಖ ಮುಚ್ಕೊತಾ ಇದ್ರು.
Oh my god.
ಸೊ ನಾವು ಆ ಕಡೆ ಈ ಕಡೆ ಎಲ್ಲ ಆಡಿ ಸ್ವಲ್ಪ ಆ ಕಡೆ ಎಲ್ಲ ವೀಡಿಯೋ ಮಾಡ್ಕೊತಾ ಇದ್ಲು ನಮ್ಮ ದೀಕ್ಷಾ. ಇವಳು ಸೇಲೆಲ್ಲ ವೀಡಿಯೋ ಮಾಡ್ತಿದ್ಲಲ್ಲ, ಈ ಕಡೆ ಬರೋದೇ ತಡ, ಇವ್ರ ಮುಖ ಮುಚ್ಕೊತಾನೆ ಇದ್ರು. ಯಾರಿಗೆ ಆದರೂ ಅಷ್ಟೇ ಅಲ್ವಾ, ಫಸ್ಟ್ ಟೈಮ್ ಯಾರಾದರೂ ಈ ಥರ ವೀಡಿಯೋ ಮಾಡ್ತಾಯಿದ್ದಾರೆ ಅಂದರೆ ನಾಚಿಕೆ ಆಗೇ ಆಗುತ್ತೆ. ಇಂಥ ಸೇಲ್ಗಳಲ್ಲಿ ಐಟಮ್ಸ್ಗಳು ತುಂಬ ರೀಸನಬಲ್ ಪ್ರೈಸ್ಗೆ ಇರ್ತವೆ. ಇದೇ ಐಟಮ್ನ ನಾವು ದೊಡ್ಡ ದೊಡ್ಡ ಮಾಲಲ್ಲಿ ತಗೋಬೇಕು ಅಂತ ಅಂದರೆ ಸೇಮ್ ಅದೇ ಐಟಮ್ಗೆ ತುಂಬ ಬೆಲೆನ ಹಾಕಿ ಅಲ್ಲೇ ಸ್ಟಿಕ್ಕರ್ ಅಂಟಿಸ್ಬಿಟ್ಟಿರ್ತಾರೆ. ಸೊ ನಾವು ಅವ್ರು ಎಷ್ಟು ಹೇಳ್ತಾರೆ ಅಷ್ಟು ಕೊಟ್ಟು ತಗೊಂಬರ್ಬೇಕು. ಸೇಲಲ್ಲಿ ನಾವು ಸ್ವಲ್ಪ ಐಟಮ್ಸ್ ತಗೊಂಡು ಅಲ್ಲಿಂದ ಹೊರಟ್ವಿ. ನಮ್ಮ ವೀಡಿಯೋಸ್ನ ತುಂಬ ಜನ ಲೈಕ್ ಮಾಡ್ತಾಯಿದ್ದೀರಾ, ಎಲ್ರಿಗೂ ಧನ್ಯವಾದಗಳು. ನಿಮ್ಮ ಸಪೋರ್ಟ್ ನಮ್ಗೆ ಹೀಗೆ ಇರಲಿ ಅಂತ ಹೇಳ್ತೀವಿ. ಸೊ ನಾವಿಲ್ಲಿ ಅಲ್ಲಿಂದ ಹೊರಡುವಾಗ ಶ್ರುತಿ ಅವ್ರಿಗೆ ನಾಚಿಕೆನ ಸ್ವಲ್ಪ ಸೈಡಲ್ಲಿ ಇಡಿ ಅಂತ ಹೇಳಿದ್ವಿ.
ಆಹಾ.
ಕೊನೆಗೂ ನಮಗೆ ಅವ್ರು ಬಾಯ್ ಮಾಡಿದರು. ಈ ವಿಡಿಯೋ ನಿಮಗೆ ಎಂಟರ್ಟೈನಿಂಗ್ ಆಗಿತ್ತು ಅಂತ ಅನ್ಕೋತೀನಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.
Goodbye.